ನಮ್ಮ ಸೀನಾ DSS ಸೀನಾ ಒಬ್ಬನೇ ಇಲ್ಲ ಇಲ್ಲಿ, ನೂರಾರು ಸಂಘಟನೆಗಳಿದ್ದಾವೆ. ದಲಿತ ಪರ ಯಾವ ನಾಯಕರಿದ್ದಾರೋ ಎಲ್ಲರೂ ಸೀನಾ ಜೊತೆ ನಿಂತ್ಕೊಂತೀವಿ. ಕನ್ನಡ ಪರ, ರೈತರ ಪರ ಎಲ್ಲಾ ಸಂಘಟನೆಗಳು ಇವತ್ತು ಸೀನ್ ಪರವಾಗಿ. ಬಾಬಾ ಸಾಹೇಬರು ಮಹಾನ್ ವ್ಯಕ್ತಿ, ಅವರು ದಲಿತರಿಗೆ ನಾಯಕರಲ್ಲ, ಅವರು ಎಲ್ಲಾ ಜನಾಂಗಕ್ಕೂ ಒಂದು ನಾಯಕರವರು. ಇವತ್ತು ಸಂವಿಧಾನ ಕೊಟ್ಟಿರೋದೇ ಅವರು ನಮ್ಗೆ. ನಾವು ಪೊಲೀಸ್ ಅವ್ರಿಗಾಗ್ಲಿ ಇನ್ನೊಬ್ರಿಗಾಗ್ಲಿ ತೊಂದರೆ ಕೊಡೋಕೆ ಇಲ್ಲಿ ಬಂದಿಲ್ಲ. ನಾವು ಕಾನೂನಿಗೆ ಯಾರು ದೊಡ್ಡವರಲ್ಲ, ಯಾರು ವಿರೋಧ ಮಾಡಲ್ಲ. ನಮ್ಮ ಮನವಿನ ಕೊಟ್ಟು ಪರ್ಮಿಷನ್ ತಗೊಂಡು ನಾವು ಬಾಬಾ ಸಾಹೇಬನ್ನ ನೆಮ್ಮದಿಯಾಗಿ ಸಂತೋಷವಾಗಿ ಮಹಾನ್ ನಾಯಕನ್ನ ಪ್ರತಿಷ್ಠಾಪನೆ ಮಾಡಕ್ಕೆ ಸಾಹೇಬ್ರ ಕಡೆಯಿಂದ ಒಂದು ಮನವಿ ಕೇಳ್ತಾ ಇದ್ದೀವಿ. ಅದರಿಂದ ನೀವು ಯಾರು ಘೋಷಣೆಗಳು ಹೋಗ್ಬೇಡ್ರಿ. ದಯವಿಟ್ಟು ನಮ್ಮ ಗಿನ್ನಿ ಸರ್ ಹೇಳ್ದಂಗೆ ಯಾರಿಗೂ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ಇಲ್ಲಿ ಒಳ್ಳೊಳ್ಳೆ ನಾಯಕರು ಬಂದಿದ್ದಾರೆ, ಅವ್ರಿಗೆಲ್ಲ ಕೆಟ್ಟ ಹೆಸರು ಬರ್ಬಾರ್ದು ಅಂತ ಒಂದು ಬೇಡಿಕೆ.
ಇನ್ನೊಂದು ಸಣ್ಣ ಮನವಿ ಏನಂದ್ರೆ, 30 ಸ್ಟೇಷನ್ ಯಾರೇ ಬಂದ್ರು, ಏನು ಸರ್ಕಲ್ ಇನ್ಸ್ಪೆಕ್ಟರ್ ಆದವರಾಗ್ಲಿ, ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಆಗ್ಲಿ, ಯಾರೇ ಬಂದ್ರು ಆ ಸ್ಟ್ಯಾಚುಗೆ ಒಂದು ಅಂಬೇಡ್ಕರ್ ಫೋಟೋಗೆ ಒಂದು ಮಾಲೆ ಹಾಕಿ ಅಂಬೇಡ್ಕರ್ ಅವರಿಗೆ ಪೂಜೆ ಸಲ್ಲಿಸಿ ಇಲ್ಲಿ ಅಂತ ಇದ್ರು. ಅದೇ ತರ ಈಗಿನ ಸಿಬ್ಬಂದಿ ಅವರು ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತಾರೆ ಅನ್ನೋ ನಿಟ್ಟಿನಲ್ಲಿ, ಜೊತೆಗೆ ಇದು ಒಂದು ಮೀಸಲು ಕ್ಷೇತ್ರ, ಇಡೀ ಹೆಚ್ಚು ಮಹದೇವಪುರ ಕ್ಷೇತ್ರದಲ್ಲಿ ದಲಿತರಿರ್ತಕ್ಕಂಥ ಒಂದು ಕ್ಷೇತ್ರ ಇದು. ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂವಿಧಾನದ ಮೀಸಲಾತಿ ಕ್ಷೇತ್ರ ಇದು. ಅದ್ರಲ್ಲಿ ಅಂಬೇಡ್ಕರ್ ಅವರೇ ಅಪಮಾನ ಮಾಡಿದ್ರೆ ಆದ್ರೆ ನಿಜವಾಗ್ಲೂ ಇಡೀ ಸುಮಾರು 100 ಸಂಘಟನೆಗಳು ಇದು ಏನು ಹೋರಾಟದ ಮುಖಾಂತರ ಬುದ್ಧಿ ಕಲಿಸುವಂತ ಕೆಲಸ ಇವತ್ತು ಯಾರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧವಾಗಿ ಹೋರಾಟ ಮುಖಾಂತರ ನಾವು ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಇಟ್ಟೇ ಇಡ್ತೀವಿ, ಇಟ್ಟೇ ಇಡ್ತೀವಿ. ಯಾಕೆಂದ್ರೆ ಅಂಬೇಡ್ಕರ್ ಅವರು ಈ ದೇಶದ ಆಸ್ತಿ ಅಲ್ಲ, ಪ್ರಪಂಚದ ಆಸ್ತಿ ಅವರು. ಅದಕ್ಕೆ ಅವರ ಒಂದು ಸ್ಟ್ಯಾಚ್ಯೂವನ್ನ ಇಟ್ಟೇ ಇಡ್ತೀವಿ. ಅವರು ಆದಷ್ಟು ಕಾನೂನು ಅಡಿಯಲ್ಲಿ ಹೋಗೋಣ ಅನ್ನೋ ಉದ್ದೇಶದಿಂದ ಇವತ್ತು ನಾವು ಕಾನೂನಿಗೆ ಗೌರವ ಕೊಡ್ಬೇಕು. ಯಾಕೆಂದ್ರೆ ಅಂಬೇಡ್ಕರ್ ಕೊಟ್ಟಂತ ಒಂದು ಕಾನೂನು ಅದು. ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಬಾರ್ದು. ನಾವು ಸಹ ಅಂಬೇಡ್ಕರ್ ಅವರ ಗೌರವ ಸಲ್ಲಿಸಬೇಕಾದ್ರೆ ಕಾನೂನು ಅಡಿಯಲ್ಲಿ ಹೋಗೋಣ ಅನ್ನೋ ಉದ್ದೇಶದಿಂದ ಇವತ್ತು ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಎಲ್ಲರೂ ನನ್ನ ಅಣ್ಣ ತಮ್ಮಂದ್ರು, ದಲಿತ ಸಮುದಾಯ ಎಲ್ಲ, ಕನ್ನಡ ಪರ, ಈ ರೈತರ ಪರ, ಎಲ್ಲಾ ರೀತಿಯ ಕಾರ್ಮಿಕರ ಪರ ಸಂಘಟನೆಗಳು ಎಲ್ಲರೂ ಬಂದಿದ್ರ. ಎಲ್ರಿಗೂ ಅಭಿನಂದನೆ ಸಲ್ಲಿಸಿ ಈ ಒಂದು ಮನವಿಯನ್ನ ನಮ್ಮ ಅಧ್ಯಕ್ಷರು ಮತ್ತೆ ಸೀನೋ ಎಲ್ಲಿದೆಯಾ ಎಲ್ಲರೂ ಸೇರಿ ಸಾಹೇಬರು ಕೊಡೋಣ ಅಂತೇಳಿ ಮನವಿ ಮಾಡ್ತಾರೆ.
ಸ್ವಲ್ಪ ಇನ್ನೂ ಅಗಲಾಗಿ ಸರ್, ಇನ್ನೂ ಹೋಗಿ ಹೋಗಿ ಅಗಲ ಹೋಗಿ, ಇನ್ನೂ ಹೋಗಿ, ಇನ್ನೂ ಹೋಗೋಣ, ಇನ್ನೂ ಹೋಗಿ.
ಹೋದವ್ರಿಗೂ ಸ್ವಲ್ಪ ನೀಟಾಗಿ ಕೇಳಿಸ್ಕೊಬೇಕು.
ಹೋದವ್ರು ಸ್ವಲ್ಪ ಮುಂದೆ ಬನ್ನಿ ದಯವಿಟ್ಟು.
ಆರಕ್ಷಕ ನಿರೀಕ್ಷಕರು, ವರ್ತೂರು ಪೊಲೀಸ್ ಠಾಣೆ, ಬೆಂಗಳೂರು ಪೂರ್ವ.
ದಯವಿಟ್ಟು ಸೈಲೆಂಟ್ ಆಗಿರ್ಬೇಕು.
ಇಂದ ವರ್ತೂರಿನ ಗ್ರಾಮಸ್ಥರು ಹಾಗೂ ಅಂಬೇಡ್ಕರ್ ಗೆಳೆಯರ ಬಳಗ, ವರ್ತೂರು, ಬೆಂಗಳೂರು ಪೂರ್ವ. ವಿಷಯ ಪ್ರತಿಷ್ಠಾಪನೆ ಮಾಡುವ ಬಗ್ಗೆ. ಸ್ವಾಮಿ, ನಾವು ದಲಿತ ಸಮುದಾಯದವರು ಹಾಗೂ ಗ್ರಾಮಸ್ಥರು ಎಲ್ಲ ಸೇರಿ ವರ್ತೂರಿನ ಅಂಬೇಡ್ಕರ್ ನಾಮಫಲಕ ಇದ್ದಂತಹ ಜಾಗದಲ್ಲಿ ಸುಮಾರು 25 ವರ್ಷಗಳ ಕಾಲದಿಂದಲೂ ಸರ್ಕಲ್ನಲ್ಲಿ ಅಂಬೇಡ್ಕರ್.